ಹಲೋ ಸ್ನೇಹಿತರೆ, ನಮಸ್ಕಾರ. ನಾವು ಈ ವಿಡಿಯೋದಲ್ಲಿ ಎರಡು ವಿಷಯಗಳನ್ನು ಹೇಳಿದ್ದೀವಿ ಸ್ನೇಹಿತರೆ. ಮೊದಲನೆಯ ವಿಷಯ, ಆಧಾರ್ ಕಾರ್ಡ್ನ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಆಲ್ಮೋಸ್ಟ್ ಸ್ನೇಹಿತರೆ, ಎಲ್ಲರಿಗೂ ಆಧಾರ್ ಕಾರ್ಡ್ ಡೌನ್ಲೋಡ್ ಮಾಡಿಕೊಳ್ಳೋದು ಗೊತ್ತಿರುತ್ತೆ. ಆದರೆ ಡೇಟ್ ಆಫ್ ಬರ್ತ್ ಮತ್ತು ಹೆಸರು ಗೊತ್ತಿಲ್ಲದಿದ್ದರೂ ಆಧಾರ್ ಕಾರ್ಡ್ನ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡಿಕೊಳ್ಳಬಹುದು ಹಾಗೂ ಅದನ್ನು ಓಪನ್ ಮಾಡಿಕೊಳ್ಳುವುದು ಹೇಗೆ ಅಂತ ಹೇಳಿದ್ದೀವಿ ಸ್ನೇಹಿತರೆ. ಮೊದಲನೇ ವಿಷಯ. ಎರಡನೆಯ ವಿಷಯ, ಆಧಾರ್ ಕಾರ್ಡ್ನಲ್ಲಿ ಅಡ್ರೆಸ್ ಚೇಂಜ್ನ ಯಾವ ರೀತಿಯಾಗಿ ನೀವೇ ನಿಮ್ಮ ಮೊಬೈಲ್ನಲ್ಲಿ ಅಥವಾ ನಿಮ್ಮ ಸಿಸ್ಟಮ್ನಲ್ಲಿ ಮಾಡಿಕೊಳ್ಳಬಹುದು ಎಂದು ಈ ವಿಡಿಯೋದಲ್ಲಿ ಹೇಳಿದ್ದೀವಿ. ಆದ್ದರಿಂದ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ಸ್ಕಿಪ್ ಮಾಡಲು ಹೋಗಬೇಡಿ. ಸ್ಕಿಪ್ ಮಾಡಿದರೆ ನಿಮಗೆ ವಿಡಿಯೋ ಅರ್ಥ ಆಗುವುದಿಲ್ಲ ಸ್ನೇಹಿತರೆ. ತಡ ಮಾಡೋದು ಬೇಡ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲು ನೀವು ಯಾವುದಾದರೂ ಒಂದು ಬ್ರೌಸರ್ನ ಆಯ್ಕೆ ಮಾಡಿಕೊಳ್ಳಿ, ಅಂದರೆ ಓಪನ್ ಮಾಡಿಕೊಳ್ಳಿ. ಓಪನ್ ಮಾಡಿಕೊಂಡ ನಂತರ ನೀವು ಅಫಿಷಿಯಲ್ ವೆಬ್ಸೈಟ್ನ ಸರ್ಚ್ ಮಾಡಿಕೊಂಡು ಓಪನ್ ಮಾಡಿಕೊಳ್ಳಿ ಸ್ನೇಹಿತರೆ. ಓಪನ್ ಮಾಡಿಕೊಂಡಾಗ ನೀವು ನೋಡಿ, ಗೆಟ್ ಆಧಾರ್ ಡೀಟೇಲ್ಸ್ ಅಂತ ಇರುತ್ತಲ್ಲ, ಅಲ್ಲಿ ಕೆಳಗಡೆ ಎಲ್ಲ ಆಪ್ಷನ್ಗಳು ಇರ್ತವೆ ಸ್ನೇಹಿತರೆ. ಯಾವುದಾದ್ರೂ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ರೀತಿಯಾಗಿ ಸ್ಕ್ರೀನ್ ಮೇಲೆ ತೋರಿಸ್ತಿರುವ ಹಾಗೆ ಓಪನ್ ಮಾಡಿಕೊಳ್ಳಿ ಸ್ನೇಹಿತರೆ. ಓಪನ್ ಮಾಡಿಕೊಂಡ ನಂತರ ನೋಡಬಹುದು, ಇಲ್ಲಿ ಕೆಳಗಡೆ ಎಲ್ಲ ಡೀಟೇಲ್ಸ್ ಇದೆ ಸ್ನೇಹಿತರೆ. ಏನೇನಂತಪ್ಪ ಅಂತಂದರೆ ಡೌನ್ಲೋಡ್ ಆಧಾರ್, ಇನ್ನಿತರ ಎಲ್ಲ ಆಪ್ಷನ್ಗಳಿದ್ದಾವೆ. Verify email, document update, VID generation, lock and unlock Aadhaar, bank seeding details ಎಲ್ಲ ಇದೆಯಲ್ಲ ಸ್ನೇಹಿತರೆ. ನೀವು ಅದು ಅವು ಯಾವ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಡಿ. ಮೇಲೆ ಲಾಗಿನ್ ಅಂತ ಇದೆಯಲ್ಲ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ ಸ್ನೇಹಿತರೆ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಆಧಾರ್ ಕಾರ್ಡ್ನ ಲಾಗಿನ್ ಹಾಕಿಕೊಳ್ಳಬೇಕು ಸ್ನೇಹಿತರೆ. ಅಂದರೆ ವೆಬ್ಸೈಟ್ನಲ್ಲಿ ನೀವು ಲಾಗಿನ್ ಹಾಕಿಕೊಳ್ಳಬೇಕು. ನೋಡಿ, ನಾನಿವಾಗ ಲಾಗಿನ್ ಆಗಿದ್ದೀನಿ. ಲಾಗಿನ್ ಆದಾಗ ಈ ರೀತಿಯಾಗಿ ತೋರಿಸ್ತೀವಿ ಸ್ನೇಹಿತರೆ. ಇಲ್ಲಿ ಮೇಲ್ಗಡೆ ನೋಡಬಹುದು, ನಾನು ನಿಮಗೆ ಸ್ಕ್ರೀನ್ ಮೇಲೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಲಾಗಿನ್ ಆದಮೇಲೆ ನೀವು ಈ ಮೇಲ್ಗಡೆ ಕ್ಲಿಕ್ ಮಾಡಿಕೊಂಡು ನೀವು ಇದರಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಮತ್ತು ಅಲ್ಲಿ ಮೇಲೆ ಅಡ್ರೆಸ್ ಇರುತ್ತೆ, ಅಡ್ರೆಸ್ ನೋಡಿಕೊಳ್ಬೋದು. ಹಾಗೂ ನಿಮ್ಮ ಹೆಸರು ಮತ್ತು ಡೇಟ್ ಆಫ್ ಬರ್ತ್ನ ನೀವು ಡೈರೆಕ್ಟ್ ವೆಬ್ಸೈಟ್ನಲ್ಲಿ ನೋಡಿಕೊಳ್ಳಬಹುದು ಸ್ನೇಹಿತರೆ. ಇದು ನಿಮಗೆ ಆಧಾರ್ ಕಾರ್ಡ್ ಓಪನ್ ಮಾಡಿಕೊಳ್ಳಲು ನಿಮಗೆ ತುಂಬ ಉಪಯುಕ್ತ ಆಗುತ್ತೆ ಸ್ನೇಹಿತರೆ. ನೀವು ಡೈರೆಕ್ಟ್ ಆಧಾರ್ ಕಾರ್ಡ್ ಡೌನ್ಲೋಡ್ ಮಾಡಿಕೊಂಡಾಗ ನಿಮಗೆ ಡೈರೆಕ್ಟ್ ಓಪನ್ ಮಾಡುವಾಗ ನಿಮ್ಮ ಡೇಟ್ ಆಫ್ ಬರ್ತ್ ಮತ್ತು ಹೆಸರು ಕೇಳುತ್ತೆ ಸ್ನೇಹಿತರೆ. ಆದ್ದರಿಂದ ನೀವು ಈ ರೀತಿಯಾಗಿ ಒಂದು ಟ್ರಿಕ್ಕನ್ನು ಯೂಸ್ ಮಾಡಿಕೊಳ್ಳಬಹುದು. ಆಲ್ಮೋಸ್ಟ್ ಒಂದಿಷ್ಟು ಜನರಿಗೆ ಗೊತ್ತಿಲ್ಲ ಸ್ನೇಹಿತರೆ. ಆದ್ದರಿಂದ ಯಾರಿಗೆ ಗೊತ್ತಿಲ್ಲ ಅಂಥವರಿಗೆ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಇದರಲ್ಲಿ ನೀವು ನೆಕ್ಸ್ಟ್ ಡೈರೆಕ್ಟ್ ಡೌನ್ಲೋಡ್ ಆಧಾರ್ ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಆಧಾರ್ ಕಾರ್ಡ್ನ ಡೌನ್ಲೋಡ್ ಮಾಡಿಕೊಳ್ಳಬಹುದು. ನೀವು ಇಲ್ಲಿ ಮೇಲೆ ಹೆಸರು ಮತ್ತು ಡೇಟ್ ಆಫ್ ಬರ್ತ್ನ ನೋಡಿಕೊಂಡು ನೆಕ್ಸ್ಟ್ ಕೆಳಗಡೆ ಡೌನ್ಲೋಡ್ ಅಂತಿದೆಯಲ್ಲ ಸ್ನೇಹಿತರೆ, ಡೌನ್ಲೋಡ್ ಮಾಡಿ ಕ್ಲಿಕ್ ಮಾಡಿಕೊಂಡು ಆಧಾರ್ ಕಾರ್ಡ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ನೀವು ಡೈರೆಕ್ಟ್ ನಿಮಗೆ ಮತ್ತು ಹೆಸರಿನ 4 ಅಕ್ಷರ ಮತ್ತು ಡೇಟ್ ಆಫ್ ಬರ್ತ್ನ 4 ಅಕ್ಷರ ಕೇಳ್ತಾರೆ ಸ್ನೇಹಿತರೆ. ಅವನ್ನ ಎಂಟ್ರಿ ಮಾಡಿಕೊಂಡು ಓಪನ್ ಮಾಡಿಕೊಳ್ಳಬಹುದು. ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅನ್ಕೋತೀನಿ ಸ್ನೇಹಿತರೆ. ನೆಕ್ಸ್ಟ್ ಇದೇ ವಿಡಿಯೋದಲ್ಲಿ ನಾವು ಆಧಾರ್ ಕಾರ್ಡ್ನ ಯಾವ ರೀತಿಯಾಗಿ ನೀವು ಮೊಬೈಲ್ ಅಥವಾ ನಿಮ್ಮ ಸಿಸ್ಟಮ್ನಲ್ಲಿ ಅಪ್ಡೇಟ್ ಮಾಡೋದು ಎಂದು ಹೇಳ್ತಾ ಇದ್ದೀವಿ. ಆದ್ದರಿಂದ ನೆಕ್ಸ್ಟ್ ಪೂರ್ತಿಯಾಗಿ ವಿಡಿಯೋನ ನೋಡಿ. ನೋಡಿ, ಇದು ನಿಮಗೆ ಅರ್ಥ ಆಗಿಲ್ಲಪ್ಪ ಅಂತಂದರೆ ನಮಗೆ ಕಮೆಂಟ್ ಮಾಡಿ ಸ್ನೇಹಿತರೆ, ನಾವು ನಿಮಗೆ ಪೂರ್ತಿಯಾಗಿ ಎಕ್ಸ್ಪ್ಲೇನ್ ಮಾಡ್ತೀವಿ. ನೋಡಿ ಸ್ನೇಹಿತರೆ, ಅಡ್ರೆಸ್ ಅಪ್ಡೇಟ್ ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿಕೊಂಡ ನಂತರ ನೋಡಬಹುದು, ನಾನು ನಿಮಗೆ ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಿ ತೋರಿಸ್ತಾ ಇದ್ದೀನಿ. ಅಡ್ರೆಸ್ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಾನು ಆಲ್ರೆಡಿ ಕ್ಲಿಕ್ ಮಾಡಿದ್ದೀನಲ್ಲ ಸ್ನೇಹಿತರೆ, ಇಲ್ಲಿ ಡ್ರಾಫ್ಟ್ನಲ್ಲಿ ಸೇವ್ ಆಗಿದೆ. ನಾನು ಆದ್ದರಿಂದ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಕಂಟಿನ್ಯೂ ಮಾಡಿಕೊಳ್ತಾ ಇದ್ದೀನಿ. ನೋಡಿ, ಅಡ್ರೆಸ್ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನಿಮಗೆ ಈ ರೀತಿಯಾಗಿ ಓಪನ್ ಆಗುತ್ತೆ ಸ್ನೇಹಿತರೆ. ಮೊದಲಿರುವ ಅಡ್ರೆಸ್ ನಿಮಗೆ ಶೋ ಆಗುತ್ತೆ. ನೀವು ಚೇಂಜ್ ಮಾಡುವ ಅಡ್ರೆಸ್ಸನ್ನು ಕ್ಲಿಯರಾಗಿ ಮೆನ್ಷನ್ ಮಾಡಬೇಕು, ಅಂದರೆ ಹಾಕಿಕೊಳ್ಳಬೇಕು. ನೋಡಿ ಸ್ನೇಹಿತರೆ, ಕ್ಲಿಯರಾಗಿ ಅಡ್ರೆಸ್ನ ಟೈಪ್ ಮಾಡಿಕೊಳ್ಳಿ. ನಾನು ನಿಮಗೆ ತೋರಿಸುವ ಸಲುವಾಗಿ ಒಂದು ಅಡ್ರೆಸ್ನ ಚೇಂಜ್ ಮಾಡ್ತಾ ಇದ್ದೀನಿ. ಇದು ವಿಡಿಯೋನು ಚೇಂಜ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಟೈಪ್ ಮಾಡಿಕೊಳ್ತಾ ಇದ್ದೀನಿ. ನೀವು ಇದೇ ರೀತಿಯಾಗಿ ಅಂದರೆ ಸ್ಪೆಷಲ್ ಕ್ಯಾರೆಕ್ಟರ್ ಇರಬಾರ್ದು ಸ್ನೇಹಿತರೆ. ಸ್ಪೆಷಲ್ ಕ್ಯಾರೆಕ್ಟರ್ ಇದ್ದಾಗ ಅಲ್ಲಿ ಎರರ್ ಬರೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನೀವು ಕರೆಕ್ಟಾಗಿ ಕನ್ನಡದಲ್ಲಿ ಟೈಪ್ ಮಾಡಿಕೊಳ್ಳಿ ಅಥವಾ ಇಂಗ್ಲೀಷ್ನಲ್ಲಿ ಟೈಪ್ ಮಾಡಿಕೊಂಡಾಗ ಆಟೋಮೆಟಿಕ್ ಕನ್ನಡದಲ್ಲಿ ಬರುತ್ತೆ ಸ್ನೇಹಿತರೆ. ನೋಡಬಹುದು, ಅದೇನಾದರೂ ಕನ್ನಡದಲ್ಲಿ ಕರೆಕ್ಟಾಗಿ ಬರಲಿಲ್ಲಪ್ಪ ಅಂದರೆ ನೀವು ಅದನ್ನು ಕರೆಕ್ಷನ್ ಮಾಡಿಕೊಳ್ಳಬಹುದು. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ, ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ನೋಡಿ, ಟೈಪ್ ಮಾಡಿ ತೋರಿಸ್ತಾ ಇದ್ದೀನಿ. ಹೆಸರನ್ನ ಕ್ಲಿಯರಾಗಿ ಅಂದರೆ ಇಂಗ್ಲೀಷ್ನಲ್ಲಿ ಟೈಪ್ ಮಾಡಿಕೊಳ್ಳಿ, ಆಟೋಮೆಟಿಕ್ ಕನ್ನಡದಲ್ಲಿ ಬರುತ್ತೆ ಸ್ನೇಹಿತರೆ. ಅದು ಕನ್ನಡದಲ್ಲಿ ಕರೆಕ್ಟ್ ಇರಲಿಲ್ಲಪ್ಪ ಅಂದರೆ ನೀವು ಇನ್ನೊಮ್ಮೆ ಕನ್ನಡದಲ್ಲಿ ಬಂದಿರುವ ಹೆಸರನ್ನು ನೀವು ಕರೆಕ್ಷನ್ ಮಾಡಿ ಕರೆಕ್ಟ್ ಮಾಡಿಕೊಳ್ಳಬಹುದು. ನಾನು ನಿಮಗೆ ತೋರಿಸುವ ಸಲುವಾಗಿ ಈ ರೀತಿಯಾಗಿ ಹಾಕಿಕೊಂಡು ಅಪ್ಲಿಕೇಶನ್ ಹಾಕ್ತಾಯಿದ್ದೀನಿ. ನೀವು ಇದೇ ರೀತಿಯಾಗಿ ಮಾಡಿಕೊಳ್ಳಿ. ಕೇರ್ ಆಫ್ ಅಂತ ಇದೆಯಲ್ಲ, ನಾನು C/O ಅಂತ ತೋರ್ತಾ ಇದ್ದೀನಿ. ಅಲ್ಲಿ ಆಟೋಮೆಟಿಕ್ ಬಂತು ಸ್ನೇಹಿತರೆ, ನೋಡಿಕೊಳ್ಳಬಹುದು. ಅದೆಲ್ಲ ಕ್ಲಿಯರಾಗಿ ಇದೆ ಅಂತ ಅನಿಸುತ್ತಪ್ಪ ಅಂದರೆ ನೆಕ್ಸ್ಟ್ ನೀವು ನೆಕ್ಸ್ಟನ್ನು ಫಿಲ್ ಮಾಡಿಕೊಳ್ಳಬಹುದು. ನೋಡಿ, ಈ ರೀತಿಯಾಗಿ ಹೆಸರನ್ನು ಹಾಕಿದ ನಂತರ ಕನ್ನಡದಲ್ಲಿ ಆಟೋಮೆಟಿಕ್ಕಾಗಿ ಬರುತ್ತೆ. ನಂತರ ಕೆಳಗಡೆ ಸ್ಕ್ರೋಲ್ ಮಾಡಿಕೊಳ್ಳಬೇಕು. ಹೌಸ್ ಮತ್ತು ಬಿಲ್ಡಿಂಗ್ ಅಪಾರ್ಟ್ಮೆಂಟ್ ಅಂತ ಇದೆಯಲ್ಲ, ಅದರಲ್ಲಿ ಕೇಳುತ್ತೆ ಡೀಟೇಲ್ಸ್. ಎಲ್ಲ ಡೀಟೇಲ್ಸ್ನ ನೀವು ಕ್ಲಿಯರಾಗಿ ಟೈಪ್ ಮಾಡಿಕೊಳ್ಳಿ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ನಾನು ಟೈಪ್ ಮಾಡಿ ತೋರಿಸ್ತಾ ಇದ್ದೀನಿ.
ನಮ್ಮ ಚಾನಲ್ನಲ್ಲಿ ತುಂಬ ವಿಡಿಯೋಗಳು ಮಾಡಿ ಹಾಕಿದ್ದೀವಿ ಸ್ನೇಹಿತರೆ. ಎಲ್ಲ ವಿಡಿಯೋಗಳನ್ನು ಒಂದು ಸಾರಿ ನೋಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಲಿಲ್ಲಪ್ಪ ಅಂದರೆ ಡಿಸ್ಲೈಕ್ ಮಾಡಿ. ನೋಡಿ, ಅಪಾರ್ಟ್ಮೆಂಟ್ ಅಂತಿದೆಯಲ್ಲ, ಅದರಲ್ಲಿ ಹೌಸ್ ಮನೆ ನಂಬರ್ ಗೊತ್ತಿತ್ತಪ್ಪ ಅಂದರೆ ಮನೆ ನಂಬರ್ನ ಹಾಕಿಕೊಳ್ಬೋದು. ಸ್ನೇಹಿತರೆ, ಮನೆಯ ನಂಬರ್ನ ಹಾಕಿದ ನಂತರ ಕೆಳಗಡೆ ಸ್ಟ್ರೀಟ್, ರೋಡ್, ಲೇನ್ ಅಂತ ಕೇಳುತ್ತೆ. ಅದನ್ನು ಏನೇನು ಕೇಳ್ತಾರೆ ಸ್ನೇಹಿತರೆ, ಅದೆಲ್ಲವನ್ನು ಕ್ಲಿಯರಾಗಿ ತುಂಬಿಕೊಳ್ಳಿ. ಡೀಟೇಲ್ಸ್ನ ಕ್ಲಿಯರಾಗಿ ತುಂಬಿಕೊಂಡ ನಂತರ ಕೆಳಗಡೆ ನೋಡಿ, ರಸ್ತೆ ಅಥವಾ ಒಂದು ಎಲ್ಲರೂ ಕೇಳ್ತಾ ಇದೆಯಲ್ಲ, ಕನ್ನಡದಲ್ಲಿ ಮತ್ತು ಇಂಗ್ಲೀಷ್ನಲ್ಲಿ ಕೇಳ್ತಾ ಇದೆ. ನೀವು ಇಂಗ್ಲೀಷ್ನಲ್ಲೇ ಹಾಕಿ, ಅದು ಆಟೋಮೆಟಿಕ್ ಕನ್ನಡದಲ್ಲಿ ಬರುತ್ತೆ ಸ್ನೇಹಿತರೆ. ಅದೇನಾದರೂ ಕರೆಕ್ಟ್ ಇರಲಿಲ್ಲಪ್ಪ ಅಂದರೆ ನೀವು ಇನ್ನೊಮ್ಮೆ ಅದನ್ನು ಎಡಿಟ್ ಮಾಡಿಕೊಳ್ಬೋದು. ನೋಡಿ, ಇದೇ ರೀತಿಯಾಗಿ ನೀಟಾಗಿ ನೋಡಿಕೊಂಡು ಹಾಕಿ. ಯಾವುದಾದ್ರೂ ಮಿಸ್ಟೇಕ್ ಇತ್ತಪ್ಪ ಅಂದರೆ ಕ್ಲಿಯರ್ನ ಇವಾಗ ನೋಡಿಕೊಂಡು ಕ್ಲಿಯರ್ ಮಾಡಿಕೊಳ್ಳಿ. ನೋಡಿ, ಏರಿಯಾ ಅಥವಾ ಲೊಕ್ಯಾಲಿಟಿ, ಸೆಕ್ಟರ್ ಅಂತಿದೆಯಲ್ಲ, ನಿಮಗೆ ಯಾವ ಏರಿಯಾ ಬರುತ್ತೆ ಅದನ್ನು ಹಾಕಿ. ಏರಿಯಾನ ಹಾಕಿದ ನಂತರ ಮತ್ತು ಪ್ರದೇಶ ವಲಯ ಅಂತಿದೆಯಲ್ಲ, ಅದನ್ನು ಆಟೋಮೆಟಿಕ್ ನೋಡಿ ಈ ರೀತಿಯಾಗಿ ಬರುತ್ತೆ. ಪಿನ್ ಕೋಡ್ ಅಂತ ಕಂಪಲ್ಸರಿ ಹಾಕಿಕೊಳ್ಬೇಕು ಸ್ನೇಹಿತರೆ. ಪಿನ್ ಕೋಡ್ನ ಹಾಕಿದ ನಂತರ ನೀವು ಆಟೋಮೆಟಿಕ್ ಸ್ಟೇಟ್ನ ಡಿಟೆಕ್ಟ್ ಅಂದರೆ ಆಟೋಮೆಟಿಕ್ ತೊಗೋತೀವಿ ಸ್ನೇಹಿತರೆ. ಪಿನ್ ಕೋಡ್ ಹಾಕಿದ ನಂತರ ಸ್ಟೇಟ್ ಬಂತು ನೋಡಿ, ಸ್ಟೇಟ್ ಹಾಕಿ ಮತ್ತು ನಿಮ್ಮ ಡಿಸ್ಟಿಕ್ನ ಹಾಕಿ, ಹಾಗೂ ನೀವು ವಿಲೇಜ್ ಅಂದರೆ ನೀವು ಯಾವ ಊರು ಇರುತ್ತೋ ಆ ಊರನ್ನ ಹಾಕಿ. ಕೆಳಗಡೆ ನೆಕ್ಸ್ಟ್ ಆಪ್ಷನ್ ಇರುತ್ತಲ್ಲ ಸ್ನೇಹಿತರೆ, ಆ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು. ನೋಡಿ, ಈ ರೀತಿಯಾಗಿ ನೀವೇನೋ ಕನ್ನಡದಲ್ಲಿ ತಪ್ಪು ಬಿತ್ತಪ್ಪ ಅಂದರೆ ನೀವು ಅಲ್ಲಿ ಸೈಡಿಗೆ ಕ್ಲಿಕ್ ಮಾಡಿಕೊಳ್ಳುವ ಮೂಲಕ ಕೀಬೋರ್ಡ್ ಓಪನ್ ಆಗುತ್ತೆ ಸ್ನೇಹಿತರೆ. ಅದರ ಮೂಲಕ ನೀವು ಕನ್ನಡವನ್ನು ಎಡಿಟ್ ಮಾಡಿಕೊಳ್ಬೋದು, ಅಂದರೆ ಕರೆಕ್ಟ್ನ ಮಾಡಿಕೊಳ್ಬೋದು. ಈ ರೀತಿಯಾಗಿ ನೀಟಾಗಿ ಮಾಡಿಕೊಳ್ಳಿ. ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಥ ಆಗೋದಿಲ್ಲ. ನೋಡಿ, ಈ ರೀತಿಯಾಗಿ ವಿಲೇಜ್ನ ಸೆಲೆಕ್ಟ್ ಮಾಡಿಕೊಳ್ಬೇಕು. ವಿಲೇಜ್ನ ಸೆಲೆಕ್ಟ್ ಮಾಡಿಕೊಂಡು ನಂತರ ಎಲ್ಲ ಡೀಟೇಲ್ಸ್ನ ಪೋಸ್ಟು ಎಲ್ಲ ಡೀಟೇಲ್ಸ್ನ ಹಾಕಿಕೊಂಡ ನಂತರ ನೀವು ಇಲ್ಲಿ ಅಪ್ಲೋಡ್ ಡಾಕ್ಯುಮೆಂಟ್ ಅಂತ ಕೇಳುತ್ತೆ ಸ್ನೇಹಿತರೆ. ನೀವು ನೋಡಿ ಗಮನಿಸಿ ಸ್ನೇಹಿತರೆ, ಅಪ್ಲೋಡ್ ಡಾಕ್ಯುಮೆಂಟ್ ಇದ್ದಲ್ಲಿ ನೀವು ಈ ಮೇಲ್ಗಡೆ ತೋರಿಸಿರುವ ಎಲ್ಲ ಡಾಕ್ಯುಮೆಂಟ್ ಅಂದರೆ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಿಕೊಳ್ಬೋದು. ಅಥವಾ ಇವು ಯಾವ ಡಾಕ್ಯುಮೆಂಟ್ ನಿಮ್ಮ ಹತ್ರ ಇರಲಿಲ್ಲಪ್ಪ ಅಂತಂದರೆ ನೀವು ಏನು ಮಾಡಿ ಸ್ನೇಹಿತರೆ, ನಿಮ್ಮ ಹತ್ರ ಒಂದು ಫಾರ್ಮೇಟ್ ನಾನು ನಿಮಗೆ ಪಿನ್ ಮಾಡಿರ್ತೀನಿ ಮೆಸೇಜ್, ಅಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಒಂದು ಫಾರ್ಮೇಟ್ ಕೊಟ್ಟಿರ್ತೀನಿ, ಆ ಫಾರ್ಮೇಟ್ನ ತುಂಬಿ ಅಪ್ಲೋಡ್ ಮಾಡಿಕೊಳ್ಬೋದು. ಅಥವಾ ನಿಮ್ಮ ಹತ್ರ ಇರುವ ಡಾಕ್ಯುಮೆಂಟ್ ಯಾವುದಾದ್ರೂ ಒಂದು ಅಪ್ಲೋಡ್ ಮಾಡಿಕೊಳ್ಬೋದು ಸ್ನೇಹಿತರೆ. ನೋಡಿ, ನಾನು ಇರುವ ಒಂದು ವೋಟರ್ ID ಇದೆ, ಆ ವೋಟರ್ ಐಡಿನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಪ್ಲೋಡ್ ಮಾಡಿ ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ರೀತಿಯಾಗಿ ಎಲ್ಲ ಡೀಟೇಲ್ಸ್ ಒಂದು ಸಾರಿ ಚೆಕ್ ಮಾಡಿಕೊಳ್ತಾ ಇದ್ದೀನಿ. ಎಲ್ಲವೂ ಕರೆಕ್ಟ್ ಇದೆ ಅಂತ ಅಂದ ತಕ್ಷಣ ನಾನು ಅದನ್ನು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇವಾಗ ಒಂದು 50 ರೂಪಾಯಿ ಪೇಮೆಂಟ್ ಕೇಳ್ತಾ ಸ್ನೇಹಿತರೆ, ಆ ಪೇಮೆಂಟ್ನ ನಾವು ಮಾಡಬೇಕು. ನೋಡಿ, ಎಲ್ಲವೂ ಕರೆಕ್ಟ್ ಇದೆ, ಓಕೆ ಅಂತ ಕೊಟ್ಟಾಗ ನಂತರ ಇಲ್ಲಿ ನೆಕ್ಸ್ಟ್ ಸ್ನೇಹಿತರೆ, ನಾನು ಇದರಲ್ಲಿ ಒಂದು ಮಿಸ್ಟೇಕ್ ಮಾಡಿದ್ದೀನಿ, ಅಂದರೆ ತಾಲೂಕು ಹಾಕಿಲ್ಲ, ಆ ತಾಲೂಕನ್ನ ಎಂಟ್ರಿ ಮಾಡಿಕೊಳ್ತಾ ಇದ್ದೀನಿ. ನೋಡಿ, ನಾನು ಇಲ್ಲಿ ಲ್ಯಾಂಡ್ಮಾರ್ಕ್ ಅಲ್ಲ, ಸೊ ಇಲ್ಲಿ ಏರಿಯಾ ಅಂತ ಇದೆಯಲ್ಲ, ಇಲ್ಲಿ ಇದು ಊರನ್ನ ತೆಗೆದು ತಾಲೂಕನ್ನ ಹಾಕ್ತಾಯಿದ್ದೀನಿ. ನೀವು ಏನಾದರೂ ಮಿಸ್ಟೇಕ್ ಮಾಡಿದಿರಪ್ಪ ಅಂದರೆ ಅಲ್ಲಿ ಪೆನ್ಸಿಲ್ ಐಕಾನ್ ಇರುತ್ತಲ್ಲ ಸ್ನೇಹಿತರೆ, ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಫೈನಲ್ ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆ ನೀವು ಎಡಿಟ್ ಮಾಡಿಕೊಳ್ಳಬಹುದು. ನೋಡಿ, ತಾಲೂಕನ್ನ ಹಾಕಿದ ನಂತರ ಅದು ಆಟೋಮೆಟಿಕ್ ತೊಗೋತೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಇವಾಗ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡ ನಂತರ ನಿಮಗೆ ಈ ರೀತಿಯಾಗಿ ಓಪನ್ ಆಗುತ್ತೆ ಸ್ನೇಹಿತರೆ. ಇದರಲ್ಲಿ ನೀವು 50 ರೂಪಾಯಿ ಪೇಮೆಂಟ್ ಮಾಡಿಕೊಳ್ಬೇಕು. ಯಾವುದಾದ್ರೂ ಒಂದು ಪೇಮೆಂಟ್ ಪ್ಯಾಟರ್ನ ಕ್ಲಿಕ್ ಮಾಡಿಕೊಂಡು ಪೇಮೆಂಟ್ನ ಮಾಡಿಕೊಳ್ಳಿ. ನೋಡಿ, ನಾನು ಫೋನ್ಪೇ ಮೂಲಕ ಮಾಡ್ತಾಯಿದ್ದೀನಿ. ಅದರಂತ ನಾನು ಸ್ಕ್ಯಾನರ್ನ ಓಪನ್ ಮಾಡಿಕೊಂಡು 50 ರೂಪಾಯಿ ಪೇಮೆಂಟ್ನ ಮಾಡ್ತಾಯಿದ್ದೀನಿ. ನೀವು ಇದೇ ರೀತಿಯಾಗಿ ಪೇಮೆಂಟ್ನ ಮಾಡಿ, ಈಸಿ ವೇ ಆಗಿರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಪೇಮೆಂಟ್ ಮಾಡಿದ ನಂತರ ನಿಮಗೆ ಒಂದು ರೆಸಿಪ್ಟ್ ಬರುತ್ತೆ ಸ್ನೇಹಿತರೆ. ಆ ರೆಸಿಪ್ಟ್ನಲ್ಲಿ ನಿಮಗೆ ಅಪ್ಲಿಕೇಶನ್ ಹಾಕಿದ ನಂಬರು ಜನ್ರೇಟ್ ಆಗಿರುತ್ತೆ. ನೋಡಿ, ನಾನು ಕ್ಲಿಯರಾಗಿ ವಿಡಿಯೋದಲ್ಲಿ ಎಲ್ಲವನ್ನು ಹೇಳಿದ್ದೀನಿ ಸ್ನೇಹಿತರೆ. ಪೇಮೆಂಟ್ ಮಾಡಿ, ಪೇಮೆಂಟ್ ಮಾಡಿದ ನಂತರ ರೆಸಿಪ್ಟ್ನ ಒಂದು ಪ್ರಿಂಟ್ ತೆಗೆದುಕೊಂಡು ಇಟ್ಕೊಂಡಿರಿ. ಆ ಪ್ರಿಂಟ್ ಮೂಲಕ ನೀವು ಕೇವಲ ಆಲ್ಮೋಸ್ಟ್ 48 ಅವರ್ಸ್ ಅಥವಾ 72 ಅವರ್ಸ್ ಒಳಗಡೆ ನಿಮಗೆ ಆಧಾರ್ ಕಾರ್ಡ್ನ ಅಡ್ರೆಸ್ ಚೇಂಜ್ ಆಗುತ್ತೆ ಸ್ನೇಹಿತರೆ. ನೀವು ಏನಾದರೂ ಗೊತ್ತಾಗಲಿಲ್ಲಪ್ಪ ಅಂದರೆ ನಮಗೆ ಕಮೆಂಟ್ ಮಾಡಿ, ನಾವು ನಿಮಗೆ ಏನಾದರೂ ಪ್ರಾಬ್ಲಮ್ ಆಗಿತ್ತಪ್ಪ ಅಂದರೆ ಅಪ್ಲಿಕೇಶನ್ ಹಾಕುವಾಗ ಅದನ್ನು ಡೀಟೇಲಾಗಿ ನಿಮಗೆ ತಿಳಿಸಿಕೊಡ್ತೀವಿ ಸ್ನೇಹಿತರೆ, ಏನು ಯಾವ ರೀತಿ ಹಾಕಬೇಕು ಅಂತ. ಆದ್ದರಿಂದ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭವಾಗಲಿ ಸ್ನೇಹಿತರೆ. ಹೀಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ. Thank you.